Hello, hi friends, welcome back to journey with SSV. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಇವತ್ತು ನಾವು ಘಟಗಿ ಬಸವೇಶ್ವರ ದೇವರ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಪ್ರತಿ ವರ್ಷ ಶ್ರಾವಣ ಮಾಸದ ಕಡೆ ಸೋಮವಾರ, ಅಂದರೆ ಲಾಸ್ಟ್ ಸೋಮವಾರದಂದು ಈ ಜಾತ್ರೆ ಆಗುತ್ತೆ. ಆ್ಯಕ್ಚುಲಿ ನಿನ್ನೆ ಜಾತ್ರೆ ಆಗಿದೆ. ಸೊ ನಿನ್ನೆ, ಇವತ್ತು, ನಾಳೆ ಹೀಗೆ ಒಂದು 3-4 ದಿನ ಜಾತ್ರೆ ಕಂಟಿನ್ಯೂಸ್ ಆಗಿರುತ್ತೆ. ಸೊ ಇವಾಗ ಜರ್ನಿನ ಶುರು ಮಾಡಿದ್ದೀವಿ. ಜರ್ನಿ ಅಂತೂ ಶುರುವಾಗಿದೆ ಆಲ್ರೆಡಿ. ಫುಲ್ ಗ್ರೀನರಿ. ನಮ್ಮ ಚಿಕ್ಕೋಡಿಲಂತೂ ಇವಾಗ ಮಳೆ ಫುಲ್ ಬೀಳ್ತಾ ಇದೆ. ಬೆಳಗಾವಿ ಡಿಸ್ಟಿಕ್ಕಿಗೆ ಆರೆಂಜ್ ಅಲರ್ಟ್ ಕೊಟ್ಟಿದ್ದಾರೆ. ಸೊ ಮಳೆ ಅಂತೂ ಫುಲ್ ಜೋರಿದೆ. ಸದ್ಯಕ್ಕೆ ಇವಾಗ ಮಳೆ ಕಡಿಮೆ ಆಗಿತ್ತು, ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಮ್ಮ ಚಿಕ್ಕೋಡಿಯಿಂದ ಕೇವಲ 5 ಕಿಲೋಮೀಟರ್ ಅಷ್ಟೇ ಇರೋದು ಇದು ದೇವಸ್ಥಾನ. ಸೊ ಪ್ರತಿ ವರ್ಷ ಕೂಡ ನಾವು ಶ್ರಾವಣ ಮಾಸದಲ್ಲಿ ಇಲ್ಲಿ ದೇವ್ರಿಗೆ ಹೋಗಿ ಹೋಗ್ತೀವಿ. ಆದ್ರೆ ಈ ಸಲ ನಿನ್ನೆ ಹೋಗೋಕ್ಕಾಗ್ಲಿಲ್ಲ. ಇವತ್ತು ಮಂಗಳವಾರ, ಇವತ್ತಾದ್ರೂ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಈ ದೇವಸ್ಥಾನದ ಹಿನ್ನೆಲೆನ ಹೇಳ್ತೀನಿ, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಮಳೆಗಾಲದಲ್ಲಿ ಜಾತ್ರೆ ಯಾವ ತರ ಆಗುತ್ತೆ ಇವತ್ತು ಅಂತ ನೋಡ್ಬೇಕಾಗಿದೆ. ಸೊ ಹೋಗೋಣ ಬನ್ನಿ. ನೀವೇನ್ ಹೇಳಕ್ ಇಷ್ಟಪಡ್ತೀರ ನಮ್ಮ ವ್ಲಾಗ್ ಒಳಗ?
ಏನು ಹೇಳಿ?
ಸೊ ಗ್ರೀನರಿ, ಫುಲ್ ಗ್ರೀನರಿ ಆಗಿದೆ. ಮಳೆ ಬರೋ ಸಾಧ್ಯತೆನೂ ಐತಲ್ರಿ?
ಮಳೆ ನಿನ್ನೆ ಈಗ ಇದು ಸತತ ಮೂರನೇ ದಿನ.
ಹೌದ್ರಿ.
ಕಂಟಿನ್ಯೂ ಮಳೆ ಐತಿ.
ಸಂಡೇ, ಮಂಡೇ, ಇವತ್ತು ಟ್ಯೂಸ್ಡೇ. ಸೊ ಇವತ್ತು ಕೂಡ ಸ್ಕೂಲ್ಗಳಿಗೆಲ್ಲ ರಜೆ ಇದೆ. ಮಳೆ, ವಿಪರೀತ ಮಳೆ ಬೀಳೋ ಕಾರಣ ಸ್ಕೂಲಿಗೆ ರಜೆ ಕೊಟ್ಟಿದ್ದಾರೆ. ಹಾಗಾಗಿ ಫ್ರೀ ಇದೀವಿ ನಾವು. ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಟೈಮ್ ಎಷ್ಟೊಂದು 11 ಗಂಟೆ ಆಗಿತ್ರಿ ಈಗ.
ಎಸ್, 11 ಆಗೈತೆ.
ಸೊ ಬಂದೇ ಬಿಡ್ತು. ಕೇವಲ 5 ಕಿಲೋಮೀಟರ್ ಅಷ್ಟೇ ಇರೋದು, ಇದೇನು ಲಾಂಗ್ ಜರ್ನಿ ಆಗಲ್ಲ. ಇಲ್ಲೇ ನೋಡಿ ಇದೆ ಇದು. ಮತ್ತೆ ಅದು ಅಲ್ಲದೆ ನಮ್ಮ ಆನ್ the way ನಮ್ಮ ಕಮ್ತೇನಟ್ಟಿಗೆ ಹೋಗ್ತೀವಲ್ವಾ, ಅದೇ ರೋಡಲ್ಲಿ ಇರೋದು ಇದು ದೇವರು. ಅಷ್ಟೇ ಅಲ್ಲದೆ ನಮ್ಮ ಅತ್ತೆ ತವ್ರ ಮನೆ ದೇವರು, ಹಾಗಾಗಿ ನಮ್ಮ ಅತ್ತೆ ವರ್ಷ ಕರ್ಕೊಂಡ್ ಬರ್ತಿದ್ರು ನಮ್ಗೆ ಈ ದೇವರಿಗೆ.
ಬೆಳಗಾಂ ಕಡೆಯಿಂದ ಯಾರು ಬರ್ತಾ ಇದ್ದೀರಿ ಫ್ರೆಂಡ್ಸ್, ಅವರು ನೇರವಾಗಿ ಚಿಕ್ಕೋಡಿಗೆ ಬಂದು ಇಲ್ಲಿ ಚಿಕ್ಕೋಡಿಗೆ ಇಳ್ಕೊಂಡು ಹುಕ್ಕೇರಿ ಬಸ್ ಹತ್ತತ್ತೆ. ಲೋಕಲ್ ಹುಕ್ಕೇರಿ ಬಸ್ ಹತ್ಕೊಂಡ್ರೆ ನೀವು ಘಟಗಿ ಬಸವೇಶ್ವರ ದೇವಸ್ಥಾನ ಅಂತಾರೆ, ಇಲ್ಲೇ ಸ್ಟಾಪ್ ಇದೆ.
ಅಲ್ರಿ, ಮತ್ತೆ ಬೆಳಗಾವದಿಂದ ಬರೋರು ಡೈರೆಕ್ಟ್ ಹಿಂಗೂ ಬರ್ಬೋದ್ರಲ್ಲ?
ಅಲ್ಲ, ಹುಕ್ಕೇರಿ ಮೇಲಿಂದ ಬರ್ಬೋದು.
ಹಾ, ಹುಕ್ಕೇರಿ ಮೇಲಿಂದ ಬಂದ್ರೆ ಇಲ್ಲೇ ಸ್ಟಾಪ್ ಮಾಡ್ತಾರು.
ಆದ್ರೆ ಬಸ್ ಒಂದ್ ಸ್ವಲ್ಪ ಈ ಕಡೆಯಿಂದ ಹುಕ್ಕೇರಿ ಮೇಲಿಂದ ಬಂದ್ರೆ ಒಂದ್ ಸ್ವಲ್ಪ ಕಡಿಮೆ.
ಹಾ.
ಈ ಚಿಕ್ಕೋಡಿಗೆ ಬಂದ್ರೆ ಚಿಕ್ಕೋಡಿಯಿಂದ ಒಟ್ಟ ಒಂದ್ 5 ಕಿಲೋಮೀಟರ್ ಆರಾಮ್ ಬರ್ಬೋದು.
ಆತ್ಮೀಯರೇ, ನಾವು ಇವತ್ತು ಶಿವನ ವಾಹನ ಆದಂಥ ನಂದೀಶ ಎಂದು ಕರೆಸಿಕೊಳ್ಳುವ ಸಾಕ್ಷಾತ್ ಬಸವಣ್ಣನೇ ನೆಲೆಸಿರುವಂತಹ ಶ್ರೀ ಘಟ್ಟಗಿ ಬಸವಣ್ಣನ ಸನ್ನಿಧಿಗೆ ಬಂದಿದ್ದೀವಿ. ಪುರಾಣ ಪ್ರಸಿದ್ಧಿಯಾದ ಈ ದೇವಸ್ಥಾನವು ಸುಮಾರು 800 ವರ್ಷಗಳ ಹಳೆಯ ಇತಿಹಾಸವನ್ನು ಹೊಂದಿದೆ. ಬೆಟ್ಟಗುಡ್ಡಗಳ ಮಧ್ಯ, ನಿಸರ್ಗದ ಮಧ್ಯ ನೆಲೆಸಿರುವ ಈ ಬಸವಣ್ಣ ಬೇಡಿ ಬಂದ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವಂಥವನಾಗಿದ್ದು, ಈ ದೇವಾಲಯಕ್ಕೆ ಕರ್ನಾಟಕದಿಂದ ಮಾತ್ರವಲ್ಲ, ಗೋವಾ, ಮಹಾರಾಷ್ಟ್ರಗಳಿಂದಲೂ ಕೂಡ ಸಹ ಭಕ್ತಾದಿಗಳು ಆಗಮಿಸಿ ಪೂಜೆ ಸಲ್ಲಿಸುತ್ತಿದ್ದಾರೆ.
ಈ ಆಲಯದಲ್ಲಿರುವ ಬಸವಣ್ಣನ ವಿಗ್ರಹವು ಸ್ವಯಂಭೂ ವಿಗ್ರಹವಾಗಿದ್ದು, ಕರೋಶಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಈ ಬಸವಣ್ಣನು ಮನೆ ದೇವರಾಗಿದ್ದಾನೆ. ನಿತ್ಯ ನೂರಾರು ಭಕ್ತರು ಈ ದೇವಾಲಯಕ್ಕೆ ಭೇಟಿ ನೀಡಿ ಬಸವಣ್ಣನ ಆಶೀರ್ವಾದವನ್ನು ಪಡೆಯುತ್ತಿದ್ದಾರೆ. ಈ ಆಲಯವು ವಿಶಾಲವಾದ ಪ್ರಾಂಗಣ, ಸುಂದರವಾದ ಗೋಪುರ, ಗರ್ಭಗೃಹ ಹಾಗೆ ಪ್ರದಕ್ಷಿಣಾ ಪಥವನ್ನು ಒಳಗೊಂಡಿದೆ. ಇನ್ನು ಈ ಕ್ಷೇತ್ರದಲ್ಲಿ ಬಸವಣ್ಣ ನೆಲೆಸಿರುವುದರ ಹಿಂದೆ ಒಂದು ಕಥೆಯೇ ಇದೆ. ಏನಪ್ಪ ಆ ಕಥೆ ಅಂದರೆ, ಹಿಂದೆ ಈ ದೇವಾಲಯ ಇರುವ ಸ್ಥಳದಲ್ಲಿ ಕೆರೆಯೊಂದಿತ್ತು. ಒಂದು ದಿನ ಹುಲಿಯು ಆ ಕೆರೆಗೆ ನೀರು ಕುಡಿಯಲು ಬಂದಿತ್ತು. ಅದೇ ಸಮಯಕ್ಕೆ ಬಸವಣ್ಣನೂ ಕೂಡ ನೀರು ಕುಡಿಯಲು ಹೋಗಿದ್ದ. ಆಗ ಹುಲಿಯು ಬಸವಣ್ಣನ ಮೇಲೆ ಎರಗಲು ಬಸವಣ್ಣನು ಕಾಡಿನ ತುಂಬೆಲ್ಲ ಓಡಾಡಿ ಹುಲಿಯ ವಿರುದ್ಧ ಕಾದಾಡಿ ಹುಲಿಯನ್ನು ತನ್ನ ಕಾಲ ಕೆಳಗೆ ಹಾಕಿಕೊಂಡು ಅದರ ಮೇಲೆ ನಿಂತುಕೊಂಡನು. ನಂತರ ಹುಲಿಯನ್ನು ಕೊಂದು ಬಸವಣ್ಣನು ಅಲ್ಲಿಯೇ ಐಕ್ಯನಾದನು. ಮುಂದೆ ಈ ಸ್ಥಳದಲ್ಲಿ ಹುತ್ತವೊಂದು ಬೆಳೆಯಿತಂತೆ. ನಂತರದ ದಿನಗಳಲ್ಲಿ ದಿನಾಲೂ ಒಂದು ಆಕಳು ಈ ಹುತ್ತಕ್ಕೆ ಬಂದು ಹಾಲನ್ನು ಉಣಿಸುತ್ತಿತ್ತು. ಇದನ್ನು ಕಂಡ ಆಕಳಿನ ಮಾಲೀಕ ಈ ವಿಷಯವನ್ನು ಊರಿನ ಮುಖಂಡರಿಗೆ ತಿಳಿಸಿದನು. ಅನಂತರ ಊರಿನ ಹಿರಿಯರೆಲ್ಲರೂ ಈ ಹುತ್ತದ ಅಲ್ಲಿ ಏನೋ ಇರಬಹುದು ಎಂದು ಭಾವಿಸಿ ಈ ಹುತ್ತಕ್ಕೆ ಹಾಲು ಮೊಸರು ಹಾಕಿ ನಿತ್ಯ ಪೂಜೆ ಅಭಿಷೇಕ ಮಾಡುತ್ತಿದ್ದರಂತೆ. ಕ್ರಮೇಣ ಹುತ್ತ ಕರಗಿ ಈ ಹುತ್ತದಲ್ಲಿರುವ ಸ್ವಯಂಭೂ ಬಸವಣ್ಣನ ಮೂರ್ತಿ ಕಂಡಿತಂತೆ. ಮುಂದೆ ಊರ ಜನರು ಈ ಬಸವಣ್ಣ ಸಿಕ್ಕ ಸ್ಥಳದಲ್ಲಿಯೇ ಸುಂದರವಾದ ದೇವಾಲಯವನ್ನು ನಿರ್ಮಿಸಿದರೆಂದು ಹೇಳಲಾಗುತ್ತದೆ. ಹುಲಿಯ ಮೇಲೆ ಬಸವಣ್ಣನು ಗಟ್ಟಿಯಾಗಿ ನಿಂತುಕೊಂಡಿರುವುದರಿಂದ ಇಲ್ಲಿ ನೆಲೆಸಿರುವ ಬಸವಣ್ಣನನ್ನು ghattagi basavanna ಎಂದು ಕರೆಯಲಾಗುತ್ತದೆ. ಪ್ರತಿ ವರ್ಷ ಈ ಪುಣ್ಯಕ್ಷೇತ್ರದಲ್ಲಿ ಶ್ರಾವಣ ಮಾಸದಲ್ಲಿ ಬರುವ ನಾಲ್ಕನೇ ಸೋಮವಾರದಂದು ಬಸವಣ್ಣನ ಜಾತ್ರೆ ತುಂಬ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ನವರಾತ್ರಿಯಂದು ಇಲ್ಲಿ ಪಲ್ಲಕ್ಕಿ ಉತ್ಸವವನ್ನು ನಡೆಸಲಾಗುತ್ತದೆ. ನಿತ್ಯವೂ ತ್ರಿಕಾಲ ಪೂಜೆ ಕೂಡ ನಡೆಯುತ್ತದೆ. ಈ ಪುಣ್ಯಕ್ಷೇತ್ರವು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕರೋಶಿ ಗ್ರಾಮದಲ್ಲಿದ್ದು, ಚಿಕ್ಕೋಡಿಯಿಂದ ಈ ಪುಣ್ಯಕ್ಷೇತ್ರ ಕೇವಲ 5 ಕಿಲೋಮೀಟರ್ ದೂರದಲ್ಲಿದೆ. ಸಾಧ್ಯವಾದರೆ ನೀವು ಕೂಡ ಈ ಕ್ಷೇತ್ರಕ್ಕೊಮ್ಮೆ ಭೇಟಿ ನೀಡಿ ಬಸವಣ್ಣನ ಆಶೀರ್ವಾದಕ್ಕೆ ಪಾತ್ರರಾಗಿ. ಫ್ರೆಂಡ್ಸ್, ದೇವಸ್ಥಾನದಲ್ಲಿ ಇವತ್ತು ಪ್ರಸಾದ ಸಿಕ್ಕಿದೆ. ಸೊ ಪ್ರಸಾದದಲ್ಲಿ ಶಿರಾ, ಬದನೆಕಾಯಿ ಭಾಜಿ, ಅನ್ನ, ಸಾಂಬಾರು ಎಲ್ಲನೂ ಇದೆ. ಸೊ ಈ ಜಾತ್ರೆ ಏನಪ್ಪ ಅಂದ್ರೆ 3ನೇ ಸೋಮವಾರ, ಹಾಗೆ 4ನೇ ಸೋಮವಾರ ಮತ್ತೆ 4ನೇ ಮಂಗಳವಾರ ಕೂಡ ಜಾತ್ರೆ ಕಂಟಿನ್ಯೂ ಆಗಿರುತ್ತೆ. ಸೊ ಫುಲ್ ಜೋರಾದಂತಹ ಜಾತ್ರೆ. ಸೊ ಇವಾಗ ಜಸ್ಟ್ ಪ್ರಸಾದ ತಗೊಂಡ್ಬಂದ್ವಿ. ಮಳೆ ಎಷ್ಟು ಜೋರಾಗಿದೆ ನೋಡ್ಬೋದು, ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಆದ್ರೆ ಫುಲ್ ಜೋರ್ ಮತ್ತೆ ಮಳೆ ಬೀಳ್ತಾ ಇದೆ. ಸೊ ಇವಾಗ ಪ್ರಸಾದನ ತಿಂತೀವಿ. ಸೊ ಸೋಮವಾರ ಮಂಗಳವಾರ 2 ದಿನ ಕೂಡ ಭಕ್ತಾದಿಗಳಿಗೆ ಪ್ರಸಾದ ಇರುತ್ತೆ. ಸೊ ಇವಾಗ ಪ್ರಸಾದ ತಿನ್ನೋಣ.
ಸೊ ಗೈಸ್, ಇವತ್ತಂತೂ ಸಿಕ್ಕಾಪಟ್ಟೆ ಮಳೆ. ಈ ಮಳೆಯಲ್ಲಿ ತೋರಿಸ್ಕೊಂಡು ನಾವು ಜಾತ್ರೆ ಮಾಡಿದ್ವಿ ಫೈನಲಿ.
ಸಾಕಾಯ್ತ್ರಿಪ್ಪ, ಸಾಕಾಯ್ತು.
ಹಾಂ,
ಇದು ಚಸ್ಮಾಕ್ ವೈಪರ್ ಕಂಡು ಹಿಡೀರಿ ಅನ್ನತ್ತೇನೆ ನಿಮಗ, ಇನ್ನ ಕಂಡು ಹಿಡಿಯೋರ್ರಿ.
ಸಂಶೋಧನೆ ನಡೀತಾ ಇದೆ. ಸೊ ಗೈಸ್ ನೋಡಿ,
ಫುಲ್ ಎಲ್ಲ ಡ್ರೆಸ್ ತೊಯ್ತ್ರಿಪ್ಪ.
ಜಾತ್ರೆ ಎಲ್ಲ ಮುಗೀತು.
ದೇವ್ರ ದರ್ಶನ ಚಲೋ ಆಯ್ತು. ಆದ್ರೆ ಒಂದ್ ಬೇಜಾರೇನ, ಮಳಿ ಬಂದಿದ್ರಿಂದ ಭಕ್ತಾದಿಗಳ ಸಂಖ್ಯೆ ಕಮ್ಮಿ ಆಗೈತಿ. ಅದು ಅಲ್ಲದೆ ಇಲ್ಲೆಲ್ಲ ಇವೆಲ್ಲ ಆಟಗಳೆಲ್ಲ ಸುಮ್ಮನೆ ನಿಂತು ಬಿಟ್ಟಿದಾವ್ರಿ, ಯಾರು ಆಡೋರ ಇಲ್ಲಾಗಿದಾರ. ಫುಲ್ ಮಳಿ ಇರೋದ್ರಿಂದ ಯಾರು ಆಡವ್ರಿ ಮಳ್ಯಾಗ?
ವರುಣ ದೇವನ ಕೃಪಾಶೀರ್ವಾದ ಸತತ 3 ದಿನಗಳವರೆಗೆ ಕಂಟಿನ್ಯೂ ಆಗಿದೆ.
ಹೌದ್ರಿಪ್ಪ, ನಾವು ಏನ್ ಆಡ್ಲಿಲ್ಲ ನೋಡ್ರಿ ಇಲ್ಲ, ಹಂಗ ಬಂದು ಕ್ರೌಡ ಇಲ್ಲ.
ಏನು ಮಾಡೋದು, ಎಲ್ಲ ಖಾಲಿ ಖಾಲಿ ನೋಡಿ ಫ್ರೆಂಡ್ಸ್.
ಇವ್ರಿಗೆಲ್ಲ ನುಕ್ಸಾನ್ ಲಕ್ರಿಪ್ಪ, ಲಾಸ್ ಆಯ್ತವ್ರಿ ಪಾಪ.
ನೋಡಿ, ನಾವು ಮತ್ತೆ ಬ್ಯಾಕ್ ಟು ಚಿಕ್ಕೋಡಿ.
ಸೊ ಫ್ರೆಂಡ್ಸ್, ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ರಿಟರ್ನ್ ಆಗ್ತಾ ಇದೀವಿ. ಹೆಂಗೈತ್ರಿ ಜಾತ್ರಿ?
ಸೂಪರ್ ಮಳೆಯಲ್ಲಿ ಜೊತೆಯಲ್ಲಿ ದೇವರ ದರ್ಶನ ಸೂಪರ್ ಆಗಿತ್ತು.
ಹಾ ಹಾ, ಜಾತ್ರೆ ಚಲೋ ಇತ್ತು. ಮಳೆ ಒಂದ್ ಸ್ವಲ್ಪ ಬರ್ಬಾರ್ದಿತ್ತು ಅಷ್ಟ, ಒಂದ್ 2 ದಿನ ಇವಾಗ ತೆಗಿಬೇಕಿತ್ತು ಅಂದ್ರ ಚಲೋ ಆಗ್ತೈತ.
ಮಳೆ ಎಲ್ಲಾಗಿತ್ತು ಶೀತಲ್, ಸೋಮವಾರ ದಿವಸ ಬಂದ್ರ ಹಿಂಗಿರುತ್ತಲ್ಲ ಕ್ರೌಡು.
ಟ್ರಾಫಿಕ್ ಇಲ್ಲಿವರೆಗೂ ಪಾರ್ಕಿಂಗ್ ಆಗಿರ್ತೈತಿ, ಹೌದಿಲ್ರಿ? ಪಾರ್ಕಿಂಗ್ ಇಲ್ಲಿವರೆಗೂ ಬಂದ್ಬಿಟ್ಟೈತಿ.
ಮಳೆಗಾಲದಲ್ಲಿ ಎಷ್ಟು ಹಚ್ಚ ಹಸಿರು ಐತಿ ನೋಡಿ, ನಾವು ಎಲ್ಲೋ ಒಂದು ಮಲೆನಾಡಕ್ ಬಂದಂಗ ಆ ಫೀಲ್ ಕೊಡಾಕತೈತಿ.
ಎಸ್, ಹಾ ನೋಡ್ರಿ, ನಮ್ಮ ಉತ್ತರ ಕರ್ನಾಟಕ ನಿಮಗ ಆ ಫೀಲ್ ಕೊಡತೈತಿ.
ಎಸ್
ತಂದಿರೋದ್ನೆಲ್ಲ ಅಲ್ಲಿ ಹಾಕಿಬಿಟ್ಟಿದೀನಿ ಹಿಂದೆ. ಜಿರಾಫೆ ಎಲ್ಲ ಜಿಬ್ರಾ ಬಿದ್ದ್ಬಿಟ್ಟೈತಿ. ಸೊ ಫ್ರೆಂಡ್ಸ್, ಮಳೆಯಲ್ಲಿ ಜಾತ್ರೆ ಮುಗಿಸ್ಕೊಂಡು ಬಂದ್ವಿ. ಸೊ ಇವತ್ತು ನಮ್ಮ ಘಟ್ಟಗಿ ಬಸವೇಶ್ವರರು ಇಲ್ಲಿ ಹೇಗ್ ನೆಲೆಸಿದ್ರು, ಏನಿದ್ರ ಸ್ಟೋರಿ, ಇದ್ರ ಹಿನ್ನೆಲೆ ಎಲ್ಲಾನು ನಿಮಗೆ ಡೀಟೇಲ್ ಆಗಿ ಹೇಳಿದೀನಿ. ಹೋಪ್ಸು ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಕಮೆಂಟ್ ಮಾಡೋದನ್ನ ಕೂಡ ಮರಿಬೇಡಿ, ಹೌದಿಲ್ರಿ?
ಎಸ್
ಎಸ್, ಮತ್ತೆ ನೀವೇನಾದ್ರೂ ಒಂದೆರಡು ಶಬ್ದನ ಹೇಳಕ್ ಇಷ್ಟಪಡ್ತೀರಾ?
ಫ್ರೆಂಡ್ಸ್, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನಮ್ಮ ಚಾನೆಲ್ ನೋಡ್ತಾ ಇದ್ದೀರಾ, ಅವರು ಬೇಗ ಬೇಗ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ.
ಹಾ,
ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಮರೆಯದೆ.
ಎಸ್,
ಅದರಿಂದ ನಾವು ಮುಂದೆ ಹಾಕ್ತಕ್ಕಂಥ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ನೇರವಾಗಿ ಬರುತ್ತೆ,
ಅದರಿಂದ ಎಲ್ರಿಗಿಂತ ಮೊದಲು ನೀವು ನಮ್ಮ ವಿಡಿಯೋಸ್ನ ನೋಡ್ಬೋದು.
ನೋಡ್ಬೋದು.
Thanks for watching.
Thanks for watching.